Satish shirt ಬೆಲೆ ಎಂಬತ್ತು ಸಾವಿರ. ಶರ್ಟ್ನ ನಿಜವಾದ ಬೆಲೆ ಎಷ್ಟು? ಇತ್ತೀಚೆಗೆ ಮಾಧ್ಯಮಗಳಲ್ಲಿ ದುಬಾರಿ ಬೆಲೆಯ ನಾಯಿ ಹಿಡ್ಕೊಂಡು ಓಡಾಡುವ ಡಾಗ್ ಬ್ರೀಡರ್ ಸತೀಶ್ ಅವರು ತಮ್ಮ ದುಬಾರಿ ಬೆಲೆಯ ಶರ್ಟ್ ಬಗ್ಗೆ ಹೇಳ್ಕೊಂಡಿದ್ದಾರೆ. ಶರ್ಟ್ ಬೆಲೆ ಎಂಬತ್ತು ಸಾವಿರ ಅಂತ ಹೇಳ್ಕೊಂಡಿದ್ದು ಇದು ಭಾರೀ ಚರ್ಚೆಗೆ ಗುರಿಯಾಗಿದೆ. ಡಾಗ್ ಬ್ರೀಡರ್ ಸತೀಶ್ ಅವರಿಗೆ ಡಾಗ್ ಸತೀಶ್ ಅಂತ ಕರೆದ್ರೆ ಕೋಪ ಬರುತ್ತೆ. ಡಾಗ್ ಬ್ರೀಡರ್ ಸತೀಶ್ ಅನ್ನೋದು ಸೂಕ್ತ ಪದ ಎಂಬುದು ಅವರ ಅಭಿಪ್ರಾಯ. ಡಾಗ್ ಬ್ರೀಡರ್ ಸತೀಶ್ ಅವರು ಸಂದರ್ಶನ ಕೊಡದೇ ಇರೋ ಮಾಧ್ಯಮಗಳಿಲ್ಲ. ಅವರು ಟ್ರೋಲ್ ಆಗ್ತೇನೆ ಎಂಬ ವಿಚಾರ ಗೊತ್ತಿದ್ದು ಸಂದರ್ಶನ ನೀಡುತ್ತಾರೆ. ಇತ್ತೀಚೆಗೆ ಅವರು ತಮ್ಮ ಶರ್ಟ್ ಬಗ್ಗೆ ಹೇಳ್ಕೊಂಡಿದ್ದಾರೆ. ಸತೀಶ್ ಅವರು ಬಿಗ್ ಬಾಸ್ ಮನೆಗೆ ತೆರಳಿ ಜನಪ್ರಿಯತೆ ಪಡೆಯಲು ಪ್ರಯತ್ನಿಸಿದ್ರು. ಆದರೆ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ದಿನ ಇರೋಕಾಗ್ಲಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಿಂದ ಮೂರನೇ ಸ್ಪರ್ಧಿಯಾಗಿ ಸತೀಶ್ ಮೂರನೇ ವಾರದ ಮಧ್ಯದಲ್ಲೇ ದೊಡ್ಮನೆಯಿಂದ ಹೊರಬಂದ್ರು. ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ರು. ಶ್ರೀಮಂತಿಕೆ ಹಿನ್ನೆಲೆ ಇದ್ರೂ ಯಾವುದಕ್ಕೂ ಹೆಚ್ಚು ತಲೆಕೆಡಿಸಿಕೊಳ್ತಿರ್ಲಿಲ್ಲ. ಬಿಗ್ ಬಾಸ್ನಿಂದ ಹೊರಬಂದ ಬಳಿಕ ಡಾಗ್ ಬ್ರೀಡರ್ ಸತೀಶ್ ಅವರು ಭರ್ಜರಿ ಜನಪ್ರಿಯತೆ ಪಡ್ಕೊಂಡಿದ್ದಾರೆ. ಅವರು ಸಾಕಷ್ಟು ಮಾಧ್ಯಮಗಳಿಗೆ ಸಂದರ್ಶನ ಸಹ ನೀಡುತ್ತಿದ್ದಾರೆ. ಹೋದಲ್ಲಿ ಬಂದಲ್ಲಿ ತಮ್ಮ ಶರ್ಟ್ನ ಬೆಲೆ ಬಗ್ಗೆ ಮತ್ತು ಐಷಾರಾಮಿ ಜೀವನದ ಬಗ್ಗೆ ಹೇಳ್ಕೊಳ್ತಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ನೂರು ಕೋಟಿ ರೂಪಾಯಿ ಮೌಲ್ಯದ ಶ್ವಾನವನ್ನ ಖರೀದಿಸೋದಾಗಿ ಸವಾಲು ಕೂಡ ಹಾಕಿದ್ರು. ಡಾಗ್ ಬ್ರೀಡರ್ ಸತೀಶ್ ಶರ್ಟ್ ಬಗ್ಗೆ ಹೈ ಬಿಲ್ಡಪ್, ಶರ್ಟ್ನ ಅಸಲಿ ಬೆಲೆ ಹುಡುಕಿದ ನೆಟ್ಟಿಗರು. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಯಾಗಿರೋ ಸತೀಶ್ ಕ್ಯಾಟ್ಬಾಂಬ್ಸ್ ಹತ್ತನೇ ತರಗತಿಯಲ್ಲೇ ಡಾಗ್ ಬ್ರೀಡಿಂಗ್ ವ್ಯವಹಾರ ಆರಂಭಿಸಿದ್ದೇನೆ, ಆಗಲೇ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಆದಾಯ ಪಡೆಯೋದಾಗಿ ಹೇಳ್ಕೊಂಡಿದ್ದಾರೆ. Dog Satish Cat Bombs Kennels ಎಂಬ ಕೆನೆಲ್ ನಡೆಸ್ತಾ ಇದ್ದು, ಅಲ್ಲಿ ಅಪರೂಪದ ನಾಯಿ ಜಾತಿಗಳನ್ನ ಬೆಳೆಸಿದ್ದಾರೆ ಎನ್ನಲಾಗಿದೆ. ಸತೀಶ್ ತಮ್ಮನ್ನ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಮತ್ತು ವಿಶ್ವದ ನಂಬರ್ ಒನ್ ಡಾಗ್ ಬ್ರೀಡರ್ ಅಂತ ಕರ್ಕೊಳ್ತಿದ್ದಾರೆ. ಡಾಗ್ ಬ್ರೀಡರ್ ಸತೀಶ್ ಅವರು ಸಂದರ್ಶನವೊಂದರಲ್ಲಿ ಇದು ಎಂಬತ್ತು ಸಾವಿರ ರೂಪಾಯಿ ಶರ್ಟ್ ಅಂತ ಹೇಳ್ಕೊಂಡಿದ್ರು. ಅಲ್ಲದೆ ಇದು ನನ್ನ ದುಬಾರಿ ಶರ್ಟ್ ಅನ್ನೋದನ್ನ ಒತ್ತಿ ಹೇಳಿದ್ರು. ಆದರೆ ಅದರ ಅಸಲಿ ಬೆಲೆಯನ್ನ ನೆಟ್ಟಿಗರು ಹುಡುಕಿ ತೆಗೆದಿದ್ದಾರೆ. ಅದರ ನಿಖರ ಬೆಲೆ ಹುಡುಕಿದಾಗ ಶರ್ಟ್ನ ಬೆಲೆ ಮೂರು ಸಾವಿರದ ನಾನ್ನೂರು ರೂಪಾಯಿ ಮಾತ್ರ ಅಂತ ನೆಟ್ಟಿಗರು ಇದನ್ನ ಎತ್ತಿ ತೋರಿಸಿದ್ದಾರೆ. ಸತೀಶ್ ಅವರು ಶ್ವಾನಗಳನ್ನ ಕೋಟಿ ಕೋಟಿ ಕೊಟ್ಟು ಖರೀದಿ ಮಾಡೋದಾಗಿ ಹೇಳ್ಕೊಳ್ತಾರೆ. ಅವರಿಗೆ ಬೇರೆ ರಾಜ್ಯಗಳಲ್ಲಿ ಸಾಕಷ್ಟು ಬೇಡಿಕೆ ಇದೆಯಂತೆ. ಇದೆಲ್ಲವೂ ಬಡಾಯಿ ಕೊಚ್ಕೊಳ್ಳೋ ಪರಿ ಅಂತ ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. Mallikarjuna M, Speed Music, Bengaluru.